ಟೂ ತೌಸಂಡ್ ಏಯ್ಟೀನಿಂದ two thousand twenty four August ತನಕ ವೆಸ್ಟ್ ಬೆಂಗಾಲ್ದಲ್ಲಿ ಕೆಲಸ ಮಾಡಿದ್ದೆ as A S P, Howrah Police Commissionerate and Additional S P, Kalimpong district in North Bengal. Then ಮದುವೆ ಆದ ನಂತರ ಇಲ್ಲಿ ಬಂದೆ ಕಾಡರ್ ವರ್ಗಾವಣೆ ಮಾಡಿಕೊಂಡು. ನನ್ನ ಹಸ್ಬೆಂಡ್ I A S officer ಇದ್ದಾರೆ. ಅವರು ಸೀನಿಯರ್ ಎ ಸಿ ಸವನೂರ್ ಇದ್ದಾರೆ ಹಾವೇರಿ ಡಿಸ್ಟ್ರಿಕ್ಟಲ್ಲಿ. ಸೊ ಇಲ್ಲಿ August twenty twenty four join ಆಗಿದ್ದೀನಿ. November twenty twenty four first posting ಬಂದಿತ್ತು ನಂದು as S P, Special Enquiries Division, C I D. So ಇದು ನನ್ನ ಸೆಕೆಂಡ್ ಪೋಸ್ಟಿಂಗ್. ಸೊ ನನಗೆ ಕರ್ನಾಟಕದಿಂದ ತುಂಬ ಎಲ್ಲರೂ ತುಂಬ ಸ್ವಾಗತ ಮಾಡಿದ್ದಾರೆ ಮತ್ತು ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ since the day I have joined. So ಇಲ್ಲಿ ಕೂಡ ಆ, ಅದೇ ಥರ ಎಲ್ಲ ಸಂಘ ಸಂಘಟನೆಗಳು ಎಲ್ಲರೂ ನನಗೆ ತುಂಬ ಕೋಆಪರೇಷನ್ ಮಾಡ್ತಾ ಇದ್ದಾರೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು ಮೆಸೇಜ್ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀನಿ, ಅದೇ ಜಸ್ಟ್ ಕನ್ವೆ ಮಾಡ್ತೀನಿ ಆ, ತಾವೆಲ್ಲರಿಗೆ. ನನಗೆ ಈ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾಗಿ ಮಾತ್ರ ಇವತ್ತು ಫೋರ್ ವೀಕ್ಸ್ ಆಗಿದೆ. ಬಟ್ ಈ ಫೋರ್ ವೀಕ್ಸ್ದಲ್ಲಿ ನಮಗೆ ಎಲ್ಲ ಕಡೆಯಿಂದ ತುಂಬ ನನಗೆ ಕೋಆಪರೇಷನ್ ಸಿಕ್ಕಿದೆ. ಎಲ್ಲರೂ ನನಗೆ ಭೇಟಿ ಮಾಡ್ತಾರೆ, ಅವ್ರದ್ದು ಪ್ರಾಬ್ಲಮ್ಸ್ ಹೇಳ್ತಾರೆ ಮತ್ತು ತುಂಬ ಸಪೋರ್ಟ್ ಕೂಡ ಕೊಡ್ತಾರೆ. ಸೊ ಫಾರ್ that ತುಂಬ ಧನ್ಯವಾದಗಳು ಎಲ್ಲರಿಗೆ. ಈವನ್ ಪತ್ರಕಾರ ಸಂಘದಿಂದ ನನಗೆ ತುಂಬ ಕೋಆಪರೇಷನ್ ಸಿಕ್ಕಿದೆ. ಆ, ಮತ್ತೆ ಎಲ್ಲರೂ ನನಗೆ ಮಾಹಿತಿ ಕೂಡ ಕೊಡ್ತಾರೆ. ಏನೋ ಆಗಿದ್ರೆ ಅವರು ನನಗೆ ಡೈರೆಕ್ಟ್ ಆಗಿ ಕೇಳ್ತಾರೆ, ವಾಟ್ಸಪ್ ಮೆಸೇಜ್ ಕೊಡ್ತಾರೆ. ಸೊ ಆ ಥರ ನನಗೆ ತುಂಬ ಸಪೋರ್ಟ್ ಸಿಗ್ತಾ ಇದೆ ಇಲ್ಲಿ. ಸೊ ಅದಕ್ಕಾಗಿ ಆ, ತುಂಬ ಆ, ಧನ್ಯವಾದಗಳು ಎಲ್ಲರಿಗೆ. ಆ, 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 ನೋಡಿ, ಮಾಧ್ಯಮದಿಂದ ನಮಗೆ ಸುಮಾರು ಸಲ ಸೆನ್ಸಿಟಿವ್ ಘಟನೆಗಳು ಕೂಡ ಬಗ್ಗೆ ಮಾಹಿತಿ ಸಿಗುತ್ತೆ. ಮತ್ತೆ ನಾವು ಕೂಡ ಮಾಧ್ಯಮದಿಂದ ನಮ್ಮ ಮತ್ತು ಆ, ನಮ್ಮ ಸಂದೇಶ ಜನರಿಗೆ ಆ, ತಲುಪಿಸ್ತಾ ಇದ್ದೀವಿ. ಸೊ ಈಗ ಏನಾಗ್ತಾ ಇದೆ, in the age of social media what happens is that ಸತ್ಯಕ್ಕಿಂತ ಜಾಸ್ತಿ ವೇಗವಾಗಿ ಸುಳ್ಳು ಸ್ಪ್ರೆಡ್ ಆಗುತ್ತೆ. ಸೊ ಮಾಧ್ಯಮದ ರೋಲ್ ತುಂಬ ಇಂಪಾರ್ಟೆಂಟ್ ಇದೆ. ಈಗ ಆ, ನೀವು ನೋಡಿ, deep fake India deep fake use ಮಾಡಿಕೊಂಡು, ಎ ಐ ಯೂಸ್ ಮಾಡಿಕೊಂಡು ಕೆಲವು ವಿಡಿಯೋಸ್ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಪೊಲೀಸ್ ಅವ್ರದ ಸಂದೇಶ ಮಾಧ್ಯಮದಿಂದ ನಾವು ಜನತಾಗೆ ಕೊಡ್ತೀವಿ. ಸೊ ಅದಕ್ಕೆ ಮಾಧ್ಯಮದ ರೋಲ್ ತುಂಬ ಇಂಪಾರ್ಟೆಂಟ್ ಇದೆ, and that is one of the reasons that ಮಾಧ್ಯಮ ನಮ್ಮ ಗಣರಾಜ್ಯದ ನಾಲ್ಕನೇ ಸ್ತಂಭ ಇದೆ. ಅವರದ್ದು ರೋಲ್ ತುಂಬ ಇಂಪಾರ್ಟೆಂಟ್ ಇದೆ. ಸೊ ತಾವು ಕೂಡ ಅದೇ ಥರ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನಾನು ನೋಡ್ತಾ ಇದ್ದೀನಿ. So we really really appreciate it. ಮತ್ತೆ ಇಲ್ಲಿ ನನ್ನ ಮೇನ್ ಪ್ರಯಾರಿಟೀಸ್ ಏನೇನಿದೆ ಅದು ನಾನು ಹೇಳ್ತಾ ಇದ್ದೀನಿ ಈಗ ತಮ್ಮೆಲ್ಲರಿಗೆ. ಆ, ಒಂದು, ಹಾಸನದಲ್ಲಿ ಡ್ರಗ್ಸ್ ಬಗ್ಗೆ ಎಲ್ಲರೂ ನನಗೆ ಹೇಳಿದ್ದಾರೆ. ಸೊ ನಶಾ ಮುಕ್ತಿ ನನ್ನ ನಂಬರ್ ಒನ್ ಪ್ರಯಾರಿಟಿ ಇರುತ್ತೆ. ಮತ್ತೆ ನಶಾ ಮುಕ್ತಿದು ಎರಡು ಡೈಮೆನ್ಷನ್ಸ್ ಇದೆ, ಒಂದು ಡಿಮಾಂಡ್, ಒಂದು ಸಪ್ಲೈ. ಸೊ ನಮ್ಮ ಮೇನ್ ಫೋಕಸ್ ಇಲ್ಲಿ ಸಪ್ಲೈ ಮೇಲೆ ಇರುತ್ತೆ. ಯಾಕಂದ್ರೆ ಪೆಡ್ಲರ್ಸ್, ಅಂದ್ರೆ ಯಾರು ಡ್ರಗ್ಸ್ ಸಪ್ಲೈ ಮಾಡ್ತಾರೆ, they are the main culprits. ಅವರು ನಮ್ಮ ಮಕ್ಕಳು ಮತ್ತೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ದು ಫ್ಯೂಚರ್ ಫುಲ್ ಹಾಳು ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಕೂಡ ನಾವು ರೇಡ್ಸ್ ಮಾಡಿಕೊಂಡು we have arrested two peddlers Hassan town ಅಲ್ಲಿ ಮತ್ತೆ ಅರೆಹಳ್ಳಿ. ಸೊ ಅದೇ ತರ ನಮ್ಮ ವಾರ್ ಆನ್ ಡ್ರಗ್ಸ್ ಕಂಟಿನ್ಯೂ ಆಗುತ್ತೆ. ಸೆಕೆಂಡ್ ಡಿಮಾ ಡಿಮಾಂಡ್ ಸೈಡ್ಗೆ ಅಡ್ರೆಸ್ ಮಾಡಲಿಕ್ಕೆ ನಾವು ಆಲ್ರೆಡಿ ಎರಡು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ವಿಸಿಟ್ ಮಾಡಿದ್ದೀವಿ. ಸೊ ನಮ್ಮ ಮೇನ್ ಫೋಕಸ್ ಏನಿರುತ್ತೆ, ನಾವು ಯಾರು ವಿಕ್ಟಿಮ್ಸ್ ಇದ್ದಾರೆ ಅಂದ್ರೆ consumers, in my opinion they are victims. ಅವರು ಇನ್ಫ್ಲೂಯೆನ್ಸ್ ಆಗಿದ್ದಾರೆ, ಅಡಿಕ್ಟ್ ಆಗಿದ್ದಾರೆ, ಅವರಿಗೆ ಹೆಲ್ಪ್ ಬೇಕು, ಕೋಆಪರೇಷನ್ ಬೇಕು, ನಮ್ಮ ಸಹಾಯ ಬೇಕು. ಸೊ ಅವರಿಗೆ ನಾವು ಬ- ಬ- ಒಂದು communi as part of community policing initiative ಅವರಿಗೆ ನಾವು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ಗೆ ರೆಫರ್ ಮಾಡ್ತೀವಿ. ಮತ್ತೆ ಎನ್ಕಾರ್ಡ್ ಮೀಟಿಂಗ್ಸ್ ಅಲ್ಲಿ ಕೂಡ ನಮ್ಮಲ್ಲಿ ಎಷ್ಟು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಇದೆ, ಅವರಿಗೆ ಲೈಸೆನ್ಸ್ ಪ್ರೊವೈಡ್ ಮಾಡಲಿಕ್ಕೆ ನಾವು ಈಗ ಇವತ್ತಿಂದ ನಾವು ಪ್ರಯತ್ನ ಮಾಡ್ತೀವಿ. ಆಲ್ರೆಡಿ ನಾವು ಎರಡು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ವಿಸಿಟ್ ಮಾಡಿದ್ದೀವಿ. ಸೊ ಇದು ನಮ್- ನನ್ನ ನಂಬರ್ ಒನ್ ಪ್ರಯಾರಿಟಿ ಇರುತ್ತೆ, ವಾರ್ ಆನ್ ಡ್ರಗ್ಸ್. ನನಗೆ ನಮ್ಮ ಫ್ಯೂಚರ್ ಸೇವ್ ಮಾಡಲೇಬೇಕು, because it is destroying our future. So ಅದು ನಂಬರ್ ಒನ್ ಪ್ರಯಾರಿಟಿ. ಅದೇ ಥರ ಸೆಕೆಂಡ್ ಪ್ರಯಾರಿಟಿ ಮಹಿಳೆಯರು ಮತ್ತು ಮಕ್ಕಳು ಸುರಕ್ಷತೆ. ಸೊ ಅದಕ್ಕಾಗಿ ಇಲ್ಲಿ ಪೋಕ್ಸೋ ಪ್ರಕರಣ ಕೂಡ ಜಾಸ್ತಿ ಇದೆ. ಎಸ್ಪೆಷಲಿ ಕೆಲವು ಏರಿಯಾಸ್ದಲ್ಲಿ ಪೋಕ್ಸೋ ಪ್ರಕರಣ ಜಾಸ್ತಿ ಇದೆ. ಸೊ ಅದರಲ್ಲಿ ಬ- ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ನಾವು ಮಾಡ್ತೀವಿ. ಯಾಕಂದ್ರೆ ಸ್ಟೂಡೆಂಟ್ಸ್ಗೆ, ಅವರ ಪೇರೆಂಟ್ಸ್ ಗೊತ್ತಿಲ್ಲ, ಚೈಲ್ಡ್ ಮ್ಯಾರೇಜ್ ಜೊತೆಗೆ ಪಾಕ್ಸೋ ಆ ಥರ ಪ್ರಕರಣ ಬರ್ತಾ ಇದೆ ಇಲ್ಲಿ. ಸೊ ಜಿ ಪಿ ವೈಸ್ ಪ್ರತ್ಯೇಕ ಸ್ಕೂಲ್ಗೆ ರೀಚ್ ಆಗಬೇಕು, ಅದು ನಮ್ಮ ಪ್ರಯಾರಿಟಿ ಇದೆ, ಕಮಿಟ್ಮೆಂಟ್ ಇದೆ. ಜಿ ಪಿ ವೈಸ್ ಮತ್ತೆ ನಾವು ಫಾರ್ದೆಸ್ಟ್ ಜಿ ಪಿಯಿಂದ, ಅಂದ್ರೆ ಹೆಡ್ ಕ್ವಾರ್ಟರ್ ಇಂದ ಯಾವ ಜಿ ಪಿ ಫಾರ್ದೆಸ್ಟ್ ಇದೆ, ಎಲ್ಲಿ ಜನರಲಿ ನಮ್ಮ ರೀಚ್ ಕಡಿಮೆ ಇದೆ, ಅದರಿಂದ ನಾವು ಅಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಆ, ಒಂದು ಇನಿಷಿಯೇಟಿವ್ ಇದೆ she box ಅಂತ, ನಾವು ಎಲ್ಲರಿಗೂ ಗೊತ್ತಿರಬಹುದು. ಎಲ್ಲ ಸ್ಕೂಲ್ಸ್ದಲ್ಲಿ ಒಂದು ಬಾಕ್ಸ್ ನಾವು ಇನ್ಸ್ಟಾಲ್ ಮಾಡ್ತೀವಿ. ಆ- ಆ ಬಾಕ್ಸ್ದು ಲಾಕ್ ಕೀ ಪೊಲೀಸ್ ಹತ್ತಿರ ಇರುತ್ತೆ. ಸೊ ಜನರಲಿ ಮಕ್ಕಳು ಹತ್ತಿರ ಫೋನ್ ಇರಲ್ಲ. ಸೊ ಅವರು ಅವರ ಮೆಸೇಜ್ ನಮಗೆ ಆ ಬಾಕ್ಸ್ ಥ್ರೂ, ಆ ಬಾಕ್ಸ್ ನಮಗೆ ಅವರು ಕೊಡಬಹುದು. ಸೊ ಆ ಥರ ಥ್ರೂ ಸಿ ಎಸ್ ಆರ್ ಮತ್ತೆ through our community policing initiative help ತಗೊಂಡು ನಾವು ಎಲ್ಲ ಸ್ಕೂಲ್ಸ್ಗೆ ರೀಚ್ ಆಗಬೇಕು, ಅದು ನಮ್ಮ ಪ್ರಯಾರಿಟಿ ಇದೆ. ಸಿಮಿಲರ್ಲಿ ಯಾರು ಸಿಂಗಲ್ ವಿಮೆನ್ ಇದ್ದಾರೆ, ಡಿವೋರ್ಸ್ ವಿಮೆನ್ ಇದ್ದಾರೆ, ಸಿಂಗಲ್ ಪೇರೆಂಟ್ಸ್ ಇದ್ದಾರೆ, ಅವರಿಗೆ ಕೂಡ ಎಕನಾಮಿಕ್ ಎಂಪವರ್ಮೆಂಟ್ ಮಾಡಬೇಕು. ಸೊ ಇಂಡಸ್ಟ್ರೀಸ್ ಜೊತೆಗೆ ಅವರು ಸಪೋರ್ಟ್ ತಗೊಂಡು ಅವರಿಗೆ ವೊಕೇಶನಲ್ ಟ್ರೈನಿಂಗ್ ಪ್ರೊವೈಡ್ ಮಾಡಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ಟೈಲರಿಂಗ್ ಕೆಲಸ ಇರಬಹುದು, ಬೇಕರಿ ಕೆಲಸ ಇರಬಹುದು. ಅದು ಕೂಡ ನಾವು ಥ್ರೂ ಸಿ ಎಸ್ ಆರ್ ಎಲ್ಲ ಇಂಡಸ್ಟ್ರೀಸ್ಗೆ ಮತ್ತೆ ಯಾರು ವೊಕೇಶನಲ್ ಟ್ರೈನಿಂಗ್ ಪ್ರೊವೈಡ್ ಮಾಡಬಹುದು ಅವರಿಗೆ ಅಪ್ರೋಚ್ ಮಾಡಿಕೊಂಡು ನಾವು ಅವರಿಗೆ ಟ್ರೈನಿಂಗ್ ಪ್ರೊವೈಡ್ ಮಾಡ್ತೀವಿ ಫಾರ್ ವಿಮೆನ್ ಎಂಪವರ್ಮೆಂಟ್. ಅದು ಕೂಡ ಪ್ರಯಾರಿಟಿ ಇದೆ.
ಥರ್ಡ್ಲಿ, ಒಂದು ಸ್ಪೆಷಲ್ ಟೀಮ್ ಫಾರ್ಮ್ ಆಗಿದೆ, ತಾವೆಲ್ಲರಿಗೂ ಗೊತ್ತಿರಬಹುದು, ಅಕ್ಕ ಪಡೆ ಅಂತ. ಅಕ್ಕ ಪಡೆ ಕೆಲಸ ಮೇನ್ ಏನಿದೆ, ಅವರು ಎಲ್ಲಿ ಎಲ್ಲಿ ಈವ್ ಟೀಸಿಂಗ್ ಆಗ್ತಾ ಇದೆ, ರೈಲ್ವೆ ಸ್ಟೇಷನ್ಸ್ ಎಲ್ಲಿ ಜಾಸ್ತಿ ಫುಟ್ಫಾಲ್ ಇದೆ, ಫಾರ್ ಎಕ್ಸಾಂಪಲ್ ರೈಲ್ವೆ ಸ್ಟೇಷನ್ ಇರಬಹುದು, ಬಸ್ ಸ್ಟ್ಯಾಂಡ್ಸ್ ಇರಬಹುದು, ಸ್ಕೂಲ್ ಕಾಲೇಜ್ ಹೊರಗಡೆ ಇರಬಹುದು, ಅಲ್ಲಿ ಅವರು ರೌಂಡ್ಸ್ ಮಾಡ್ತಾರೆ. ಅವರಿಗೆ ಕೂಡ ಇನ್ನೂ ಹೆಚ್ಚಾಗಿ ಎಂಪವರ್ ಮಾಡಲಿಕ್ಕೆ ನಾವು ಅವರಿಗೆ ಅನ್ಆರ್ಮ್ಡ್ ಕಾಂಬ್ಯಾಟ್ ಟ್ರೈನಿಂಗ್ ಪ್ರೊವೈಡ್ ಮಾಡ್ತೀವಿ. ನೆಕ್ಸ್ಟ್ ಮಂತ್ ಇಂದ ಕಿಕ್ ಬಾಕ್ಸಿಂಗ್ ಇರಬಹುದು or some kind of unarmed combat, so that ಅವರು ರಕ್ಷಣಾ ಕೊಡ್ಲಿ ನಮ್ಮ ಹೆಣ್ಮಕ್ಳಿಗೆ. ಸೊ ಅವರಿಗೆ ಕೂಡ ನಾವು ಟ್ರೈನಿಂಗ್ ಪ್ರೊವೈಡ್ ಮಾಡ್ತೀವಿ. ಅದೇ ತರ ಸಮ್ಮರ್ ವೆಕೇಶನ್ ಟೈಮ್ ನಾವು ಸ್ಕೂಲ್ ಮತ್ತೆ ಕಾಲೇಜ್ ಗರ್ಲ್ಸ್ ಸ್ಟೂಡೆಂಟ್ಸ್ಗೆ ಕೂಡ ನಾವು ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ ಪ್ರೊವೈಡ್ ಮಾಡ್ತೀವಿ, ಆ, ಮ- ಬೇರೆ ಆರ್ಗನೈಸೇಷನ್ಸ್ಗೆ ಅಪ್ರೋಚ್ ಮಾಡಿಕೊಂಡು. ಅದು ಕೂಡ ಒಂದು ಇಂಪಾರ್ಟೆಂಟ್ ಪ್ರಯಾರಿಟಿ ಇದೆ ನಂದು. ಥರ್ಡ್ಲು ಥರ್ಡ್ಲಿ ಇಲ್ಲಿ Hassan ಜಿಲ್ಲೆಯಲ್ಲಿ ರಸ್ತೆ ಘೋರ ಅಪರಾಧಗಳು ಕೂಡ ಜಾಸ್ತಿ ಇದೆ. ಸೊ ಅದು ಕಂಟ್ರೋಲ್ ಮಾಡಲಿಕ್ಕೆ ನೆಕ್ಸ್ಟ್ ಫಸ್ಟ್ ಫೆಬ್ರವರಿದಿಂದ ನಾವು ಒಂದು ಟೀಮ್ ಫಾರ್ಮೇಶನ್ ಮಾಡಿದೀವಿ ಆಲ್ರೆಡಿ. ಎಲ್ಲ ಡಿ ಎಸ್ ಪಿಸ್ಗೆ ನಾನು ಹೇಳಿದ್ದೀನಿ, ಅವರಿಗೆ ಮುಂಚೆ ಬ್ಲ್ಯಾಕ್ ಸ್ಪಾಟ್ಸ್ ಐಡೆಂಟಿಫೈ ಮಾಡಬೇಕು. ಬ್ಲ್ಯಾಕ್ ಸ್ಪಾಟ್ಸ್ ಅಂದ್ರೆ over a period of time ಎಲ್ಲಿ ಜಾಸ್ತಿ ಆಕ್ಸಿಡೆಂಟ್ ಆಗ್ತಾ ಇದೆ ಅಲ್ಲಿ ಜಾಯಿಂಟ್ ವಿಸಿಟ್ ಮಾಡಬೇಕು. ಜಾಯಿಂಟ್ ವಿಸಿಟ್ ಅಂದ್ರೆ ಆರ್ ಟಿ ಒ ಜೊತೆಗೆ, P W D P W D ಜೊತೆಗೆ, ಹೈವೇಸ್ ಅಥಾರಿಟಿ ಜೊತೆಗೆ ಮತ್ತೆ ಕಾರ್ಪೊರೇಷನ್ ಜೊತೆಗೆ ಬ್ಲ್ಯಾಕ್ ಸ್ಪಾಟ್ ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಯಾಕೆ ಆಕ್ಸಿಡೆಂಟ್ ಆಗ್ತಾ ಇದೆ ಜಾಸ್ತಿ. ಸಿ, ಆಕ್ಸಿಡೆಂಟ್ ರೀಸನ್ ಎರಡು ಇರಬಹುದು. ಒಂದು ಶಾರ್ಟ್ ಟರ್ಮ್ ಇನ್ಫ್ರಾಸ್ಟ್ರಕ್ಚರಲ್ ಚೇಂಜಸ್ ಮಾಡಿ ನಾವು ಶಾರ್ಟ್ ಟರ್ಮ್, ಫಾರ್ ಎಕ್ಸಾಂಪಲ್ ಒಂದು ಸೈನ್ ಬೋರ್ಡ್ ಹಾಕೊಂಡು ಇಫ್ ನಾವು ಆಕ್ಸಿಡೆಂಟ್ ಅವಾಯ್ಡ್ ಮಾಡಬಹುದು. ಆ ತರ ಚೇಂಜಸ್ ಐಡೆಂಟಿಫೈ ಮಾಡಿಕೊಂಡು ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಇಮೇಜಸ್ ತಗೊಂಡು G P S camera, P W D ಜೊತೆ ಪತ್ರ ವ್ಯವಹಾರ ಮಾಡಿಕೊಂಡು ಅದು ನಮ್ಮ ಪ್ರಯಾರಿಟಿ ಇರುತ್ತೆ, ಅದು ವೆರಿಫೈ ಸಾಲ್ವ್ ಮಾಡಲಿಕ್ಕೆ basically. So over a period of two to three months ತಾವು ಎಲ್ಲರೂ ಚೇಂಜ್ ನೋಡಬಹುದು. ಅದೇ ತರ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಕೂಡ ಜಾಸ್ತಿ ಇದೆ ನಮ್ಮ Hassan ಟೌನ್ದಲ್ಲಿ. ಅದೇ ತರ ಸಕಲೇಶ್ಪುರ ಟೌನ್ದಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ, ಅರಸೀಕೆರೆ ಟೌನ್ದಲ್ಲಿ. ಅದರಲ್ಲಿ ಕೂಡ ನಾವು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀವಿ. ಆ, ಯಾಕಂದ್ರೆ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಸ್ಪೇಸ್ ಇಲ್ಲ ಹಾಸನದಲ್ಲಿ. ಸೊ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಸ್ಪೇಸ್ ಇಲ್ಲದೆ ನಾವು ಹೇಗೆ ಟ್ರಾಫಿಕ್ ಮ್ಯಾನೇಜ್ ಮಾಡಬಹುದು? ಅದಕ್ಕಾಗಿ ಕೂಡ ನಾವು ಜಾಯಿಂಟ್ ವಿಸಿಟ್ ಈಗ ಫಸ್ಟ್ ಫೆಬ್ರವರಿದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದು ಎಲ್ಲ ಪ್ರಯಾರಿಟಿ ಇದೆ. And additionally, zero tolerance towards any elements who try to destroy the peace of our district. ಇದು ತುಂಬಾ ಒಳ್ಳೆಯ ಡಿಸ್ಟ್ರಿಕ್ಟ್ ಇದೆ. ಪೀಸ್ಫುಲಿ ಎಲ್ಲರಿಗೆ ಕೆಲಸ ಮಾಡಬೇಕು. ಏನೂ ಪ್ರಾಬ್ಲಮ್ ಇದ್ರೆ ಪೊಲೀಸ್ಗೆ ದಯವಿಟ್ಟು ಅಪ್ರೋಚ್ ಮಾಡಿ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. But please don't take law in your own hands, let us do our job. So ಇಲ್ಲಿ ತಾವು ಎಲ್ಲರೂ ನನಗೆ ಕರೆದಿದ್ದೀರಿ, ಅದಕ್ಕೆ ತುಂಬಾ ಧನ್ಯವಾದಗಳು, ಹೃದಯದಿಂದ ಧನ್ಯವಾದಗಳು. ತಾವು ಎಲ್ಲರೂ ಬ- ಎಲ್ಲ ಹಳೆ ಎಸ್ ಪಿಸ್ಗೆ ತುಂಬಾ ಕೋಆಪರೇಷನ್ ಮಾಡಿದ್ದೀರಿ. ನನಗೆ ಕೂಡ ಕೋಆಪರೇಷನ್ ಬೇಕೇ ಬೇಕು ನಿಮ್ದು. ಪ್ಲೀಸ್ ನನಗೆ ಸಹಾಯ ಮಾಡಿ. Thank you.